ವಿಡಿಯೋ ಮಾಡೋಕ್ಕೆ ಬಿಡ್ತಾ ಏನಕ್ಕೆ ಜಾನ್ 8 ಸ್ಪೆಷಲ್ ರೀಸನ್ ಅಂತ ಸ್ಟ್ರೈನ್ ಕ್ಯಾರೆಟ್ ಹಲ್ವಾ ಆರಾಮಾಗಿ ಮಾತಾಡುವ, ಆದರೆ ಇನ್ನೂ ಮುಗ್ದಿಲ್ಲ. Hi, welcome back to my YouTube channel. Good morning, good morning, good afternoon ಆಗಕ್ಕೆ ಬಂದಿದೆ. ಆ್ಯಕ್ಚುಲಿ it's 11:30 ಅನಿಸುತ್ತೆ. ಲೈಕ್ ನಾನು ಎದ್ದಿದ್ದು 10:30, because ನಿನ್ನೆ ಬ್ಯಾಂಗ್ಳೂರ್ ಹೋಗಿ ಬಂದಿದ್ದು ಲೇಟ್ ಆಯಿತು. ಸೊ ಬಂದು ಊಟ ಮಾಡಿ ಮಲಗಿ, ಸೊ ನಿದ್ದೆ ಜಾಸ್ತಿ. ಸೊ ಇವಾಗ ಎದ್ದು ಹೇರಿಗೆಲ್ಲ ಆಯಿಲ್ ಅಪ್ಲೈ ಮಾಡಿದ್ದೀನಿ. ಇವಳು ಯಾಕೋ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಹಿಂದೆ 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 ಓಡಾಡ್ತಾ ಇದ್ದಾಳೆ. ಮತ್ತೆ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಬಾಯ್. Good evening. ಏನಕ್ಕೆ ಜಾನ್ 8 ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ ಅನ್ನೋದಕ್ಕೆ there is all reason ಅಂತಂದರೆ it's a very special reason ಅಂತಲೇ ಹೇಳ್ಬೋದು. Because ಅವತ್ತು ಅಮ್ಮ ಡ್ಯೂಟಿಗೆ ಜಾಯ್ನ್ ಆಗಿ like it's nearly 27 years ಸರ್ವಿಸ್ನ ಮಾಡಿದ್ದಾರೆ ಅವರು. ಅಮ್ಮ ಟೀಚರ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಹಾಗಾಗಿ I am very very proud of her. Jan 8 ನಾನು ಇಲ್ಲಿರಲಿಲ್ಲ because of my personal reason. So ನಾನು ಅದಕ್ಕೆ ಆ ಡೇನ ಸ್ಪೆಷಲ್ ಮಾಡಬೇಕು ಅಂತ ಹೇಳಿ ಅವತ್ತು ಶಾರ್ಟ್ ಇಂಟ್ರಡಕ್ಟರಿ ವೀಡಿಯೋನ ನಾನು ಮಾಡಿ ಅಪ್ಲೋಡ್ ಮಾಡಿಬಿಟ್ಟೆ. Because like ಆ ದಿನ ಒಂದು ಮೆಮೊರಬಲ್ನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಪರ್ಟಿಕ್ಯುಲರ್ಲಿ. ಸೊ ಆ್ಯಂಡ್ ಅವ್ರಿಗೆ ಇನ್ನೂ ಐಡಿಯಾನೇ ಇಲ್ಲ ಜಾನ್ 8 ಪೋಸ್ಟ್ ಮಾಡಿದೆ ವೀಡಿಯೋನ ಅಂತ ಅಂದ್ಬಿಟ್ಟು. Who are all ask me that why you are weird and strange in everything <laughs> ಅಂತ ಕೇಳಿದ್ರೆ, ಅಥವಾ ಏನಕ್ಕೆ ನೀನು ಇಷ್ಟು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಇಷ್ಟಪಡ್ತೀಯ ಅಂತ ಏನಾದರೂ ಕೇಳಿದ್ರೆ, the reason behind it is my mom. ಎಲ್ಲರಿಗೂ ಹೇಳೋದೇ ಅಷ್ಟು, ಲೈಕ್ who ever ಒಂದು ಗರ್ಲ್ ಅಂತ ವಿಷಯಕ್ಕೆ ಬಂದಿದ ತಕ್ಷಣ ಅವ್ರು ಹೇಳೋದೇ ಅಷ್ಟು, ಚೆನ್ನಾಗಿ ಓದಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಅಂತ ಹೇಳಿ. Like she is very inspirational woman for me. ನನಗೆ ಹೇಳೋ ವಿಷಯದಲ್ಲಿ ಬಂತು ಅಂತಂದರೆ, ನಾನು ಇಷ್ಟು ತನಕ ಮೇಲಿದ್ದೆ, ಇವಾಗ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಅಮ್ಮ ಬಂದು ಕ್ಯಾರೆಟ್ ಕ್ಲೀನ್ ಮಾಡ್ತಿದ್ದಾರೆ. ನನಗಿಂತ ಜಾಸ್ತಿ ವೀಡಿಯೋ ಇಂಟ್ರೆಸ್ಟ್ ಇರೋದು ಅವ್ರಿಗೆ. ನನಗಿಂತ ಫುಲ್ ಖುಷಿಯಾಗಿ ಎಕ್ಸೈಟಾಗಿ ನಾನು ಇವತ್ತೆಲ್ಲ ಅಂದರೆ ನಾಳೆ ಮಾಡಿದ್ರೆ ಆಯಿತು ಬಿಡಿ ಅಂತ ಏನಾದರೂ ನಾನು ಅನ್ಕೊತಾ ಇದ್ದರೆ, ಇಲ್ಲ ಇವತ್ತು ಮಾಡಬೇಕು ಮಗ ಅಂತ ಅಂದ್ಬಿಟ್ಟು ನನ್ನ ಮೋಟಿವೇಟ್ ಮಾಡೋದೆ ನಮ್ಮ ಅಮ್ಮ ಹೇಳಬೇಕು ಅಂತಂದರೆ. ನಾನು ವೀಡಿಯೋ ಮಾಡಲಿಕ್ಕೆ ಬೇಗ ಬೇಗ ಮಾಡ್ಕೊಳ್ಳಿ, ಅವ್ರಿಗೆ ಅಡುಗೆ ಮನೆ ಖಾಲಿ ಆಗಬೇಕು ಗೈಸ್ ಅಷ್ಟೇ, ಇನ್ನೇನಕ್ಕೂ ಅಲ್ಲ. ಸರಿ ಆಯಿತು, ಬನ್ನಿ ಇಲ್ಲಿ. ಇವಾಗ ಕ್ಯಾರೆಟ್ ಹಲ್ವಾ ಏನಕ್ಕೆ ಮಾಡ್ತಿರೋದು?
ನೀನು ಯೂಟ್ಯೂಬ್ ಮಾಡ್ತೀನಿ ಅಂದಿಲ್ಲವ, ಅದಕ್ಕೆ.
ಅದಕ್ಕೆ ಮಾಡ್ತಾ ಇರೋದು. ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ಎಲ್ಲರಿಗೂ ತೋರಿಸ್ಕೊಡೋಣ ಅಂತ.
ಓಕೆ.
ಎಲ್ಲರಿಗೂ ನಿಮ್ಮ ಥರ ಮಾಡೋಕ್ಕೆ ಬರಲ್ವಲ್ಲ ಅಂತ.
ಹ್ಞೂ.
ಮಾಡೋಕ್ಕೆ ಶುರು ಮಾಡೋಣ ಗೈಸ್. ಅದ್ರ ಜೊತೆ ಅಮ್ಮನ್ನ ಮಾತಾಡಿಸ್ತೀನಿ. ಸೇರಿ ಎಷ್ಟು ವರ್ಷ ಆಯಿತು?
27 ವರ್ಷ ತುಂಬಿ 28 ವರ್ಷ ತುಂಬೋಯ್ತು ಮಗ.
28 ವರ್ಷ ಗುರು ಸರ್ವಿಸ್ ಮಾಡಿದ್ದಾರೆ. ಇನ್ನು 7 ಇಯರ್ಸ್ ಇದೆ ಸರ್ವಿಸ್ ಮಾಡಲಿಕ್ಕೆ ಅವರಿಗೆ. ಅಮ್ಮ, ನೀವೇನು ವೃತ್ತಿ ಮಾಡ್ತಾ ಇರೋದು?
ಟೀಚರ್.
ಟೀಚರ್ಗಳು. ಅವ್ರದ್ದು ಸ್ಕೂಲ್ ಒಂದಿನ ಕರ್ಕೊಂಡು ಹೋಗ್ತೀನಿ ನಿಮ್ಮೆಲ್ಲರನ್ನೂ, ಅವ್ರ ಸ್ಕೂಲಲ್ಲಿ ಹೇಗಿದೆ ಅಂತ ಅಂದ್ಬಿಟ್ಟು ಆಗುತ್ತೆ ಅಂತ ಅಂದ್ಬಿಟ್ಟು ನೋಡುವ ಇವಾಗ. So let's get started.
ಕರೆಕ್ಟಾಗಿ ಹೇಳ್ತೀನಿ.
ನೀನು ಆರಾಮಾಗಿ ಮಾತಾಡುವ. ಅಮ್ಮನ್ನ ಸೆಲ್ಫ್ ಮೇಲೆ ಹತ್ತಿ ಕೂರಿಸ್ಬಿಟ್ಟಿದ್ದೀನಿ, because ನಾನು ನಿಂತ್ಕೊಂಡು ಮಾಡ್ಕೊಂಡಾಗ ಅಮ್ಮ ಕೂರಕ್ಕೆ ಸ್ಟೂಲಲ್ಲಾಗಿರ್ಬೋದು ಅಥವಾ ಚೇರಲ್ಲಿ ಕೂತ್ಕೊಂಡ್ರೆ ಅವರು ಕಾಣಿಸಲ್ಲ. ಅದಕ್ಕೆ ಅವ್ರನ್ನ ಸೆಲ್ಫ್ ಹತ್ತಿಸ್ಬಿಟ್ಟಿದ್ದೀನಿ. ಯಾವಾಗಲೂ ಅವ್ರು ಅಡುಗೆ ಮಾಡಬೇಕಾದ್ರೆ ನಾವು ಸೆಲ್ಫ್ ಹತ್ತಿ ಹತ್ತಿ ಕೂತ್ಕೊತಿದ್ವಿ. ಇವತ್ತು ನಾನು ಮಾಡ್ತಾ ಇದ್ದೀನಿ, ಅವ್ರನ್ನೇ ಸೆಲ್ಫ್ ಹತ್ತಿಸಿದ್ದೀನಿ. ಇನ್ನು ನನಗೆ ನೆನಪಾಗ್ತದೆ ಅಂತ ಅಂದರೆ, ನಾವು ಚಿಕ್ಕದ್ರಲ್ಲಿ ಇರಬೇಕಾದ್ರೆ ನಮಗೆ ಅಡುಗೆ ಮನೆ ಒಂಥರ ಗಾಸಿಪ್ ಹೋಮ್ ಇದ್ದಂಗೆ. ಸ್ಕೂಲಿಂದ ಬಂದ ತಕ್ಷಣ ಫಸ್ಟು ಬರ್ತಿದ್ದಿದ್ದೆ ಅಡುಗೆ ಮನೆಗೆ, ಯಾಕಂದರೆ ಅಮ್ಮ ಇರ್ತಿದ್ರೆ ಅಡುಗೆ ಮನೆಯಲ್ಲಿ. ಬಂದ ತಕ್ಷಣ ಸ್ಕೂಲಿಂದ ಬಂದು ವಟ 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 ಅಂತ ಬೆಳಗಿಂದ ಏನೇನಾಯ್ತಂತ ಎಲ್ಲ ಹೇಳಿ ಮುಗಿಸ್ತಿದ್ದಿದ್ದು. ನಾವು ಹಿಂಗೆ ಸೆಲ್ಫ್ ಮೇಲೆ ಕೂತ್ಕೊಂಡು ನಮ್ಗೇನಾದ್ರು ತಿನ್ನೋಕೆ ಕೊಟ್ಟಿದ ತಕ್ಷಣ ತಿನ್ಕೊಂಡು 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 ಅದನ್ನೆಲ್ಲ ಹೇಳಿ ಮುಗಿಸಿ ಹೋಗ್ಬಿಡ್ತಿದ್ವಿ. ಯಾಕಂದರೆ ಅಮ್ಮ ಅಷ್ಟು ಫ್ರೀಯಾಗಿ ಸಿಗ್ತಿರ್ಲಿಲ್ಲ ಯಾವಾಗಲೂ ನಮಗೆ, ಅಡುಗೆ ಮನೆಯಲ್ಲೇ ಫ್ರೀಯಾಗಿ ಸಿಗ್ತಿದ್ದಿದ್ದು ನಮಗೆ. ಸೊ ಹಾಗಾಗಿ ಇಲ್ಲಿ ನಮ್ಮದು ಚಿಟ್ ಚಾಟ್ ಆಗ್ತಿದ್ದಿದ್ದು. ಕ್ಯಾರೆಟ್ ಹಲ್ವಾಗೆ ಫಸ್ಟ್ ಕ್ಯಾರೆಟ್ ತುರ್ಕೋತಾ ಇದ್ದೀನಿ ನಾನು, ಎಲ್ಲ ಕ್ಯಾರೆಟ್ನೂ. ಅಮ್ಮ ಹೇಳಿ ಇವಾಗ ನೀವು ಯಾವ ಇಯರಲ್ಲಿ ಜಾಯ್ನ್ ಆದ್ರಿ, ಹಂಗಾದ್ರೆ ನಿಮ್ಮ ಫಸ್ಟ್ ಡೇ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಎಕ್ಸ್ಪೀರಿಯನ್ಸು ನನಗೆ ಮಂಗಳವಾರ ಆರ್ಡರ್ ಕಾಪಿ ಬಂದಿತ್ತು. ಅದನ್ನು ಹೋಗಿ ತಗೊಂಡು ಅಲ್ಲಿ ಕೆಂಚಮರಯ್ಯ ಅವರು BO ಸಾಹೇಬ್ರಿದ್ರು, ಅವ್ರ ಹತ್ರ ಹೋದಾಗ ಅಲ್ಲಿಗೆ ಇನ್ನಿಬ್ಬರು ನನ್ನ ಕೊಲೀಗ್ ಬಂದರು. ಕೊಲೀಗ್ ಅಲ್ಲ ಅವರು, ಅವಾಗ ಅಪಾಯಿಂಟ್ ಆಗಿದ್ದವರು ಅವರು, ಕೃಷ್ಣವೇಣಿ ಮತ್ತು ಪ್ರತಿಭಾ ಅಂತೇಳಿ 3 ಜನನು ಹೋಗಿ ಜಾಯ್ನ್ ಆಗಿ ಬೆಳಗ್ಗೆಗೆ ನೀವು ಶಾಲೆಗೆ ಹೋಗ್ರಮ್ಮ ಅಂತ ಹೇಳಿದರು BO sir ಹೋಗ್ರಮ್ಮ ಅಂದರು.
ಮತ್ತೆ ಹಂಗೆ ಹೇಳ್ತಿದ್ದೀರ.
ಆವಾಗ ಎದ್ದು ಬೆಳಗ್ಗೆ 6 ಗಂಟೆಗೆ ಎದ್ದು ರೆಡಿಯಾಗಿ 6:30ಗೆಲ್ಲ ಮನೆ ಬಿಟ್ವು. ಮನೆ ಬಿಟ್ಟು ಅವಾಗ ಅಲ್ಲಿ ಹೋದಾಗ 7:30ಗೆ ಬಸ್ಸಿತ್ತು ಬಿದ್ರಳ್ಳಿಗೆ.
ಯಾವ ಊರಿಗೆ ಅಪಾಯಿಂಟ್ಮೆಂಟ್ ಆಗಿದ್ದು ಹಂಗಾದ್ರೆ?
ಬಿದ್ರಳ್ಳಿ ಅದು HD ಕೋಟೆ ತಾಲೂಕು. ಹಂಗಾಗಿ ಅಲ್ಲೋಗಿ ನಾನು ಜಾಯ್ನ್ ಆದೆ. ಅಲ್ಲಿ ಪ್ರಮೋಷನ್ ಹೆಡ್ ಮಾಸ್ಟರ್ ಜವನಾಯ್ಕರು ಅಂತ ಇದ್ದರು. ಅವ್ರನ್ನ ನಮ್ಮನ್ನ ಚೆನ್ನಾಗಿ ರಿಸೀವ್ ಮಾಡಿಕೊಂಡ್ರು. ಓದ್ ಟೀಚರ್, ಹೊಸ ಟೀಚರ್ಸು ಅವಾಗ ತಾನೇ ಯುವ ಪ್ರತಿಭೆಗಳು ಅಂತೇಳಿ ಆಗ ಕರ್ಕೊಂಡ್ರು ನಮ್ಮನ್ನು.
ಹಾಂ, ಯುವ ಪ್ರತಿಭೆಗಳು ಗುರು.
ಅಲ್ಲಿಗೆ ಹೋದ್ಮೇಲೆ ನಮಗೆ ಆವಾಗ ಅಲ್ಲಿ ನಾನು 9:05ಕ್ಕೆ ಶಾಲೆಗೆ ಹೋದೆ. ಆವಾಗ 10:20 ತರಗತಿಗಳು ಇದ್ದಿದ್ದು. 10:20ರಿಂದ ಸಂಜೆ 5 ಗಂಟೆ ತನಕ ಶಾಲೆ ಇರ್ತಿತ್ತು.
ಸಂಜೆ 5 ಗಂಟೆ ತನಕ ಇರಲಿ. ಇವಾಗ ಮಾರ್ನಿಂಗ್ 8 o'clock ಆದರೆ ಸಂಜೆ ಈವ್ನಿಂಗ್ ತನಕನೂ 6 o'clock ಆದರೂ ಮುಗ್ದಿರಲ್ಲ. ಆ್ಯಂಡ್ ನಮಗೆಲ್ಲ ಡಿಗ್ರಿ ಕಾಲೇಜಲ್ಲೂ ಕೂಡ ಮಾರ್ನಿಂಗ್ 6:30 ಲ್ಯಾಬ್ ಇರ್ತಿತ್ತು ಗುರು.
ಆದರೆ ಅವಾಗೆಲ್ಲ ಒಂಥರ ಕೆಲಸ ಮಾಡಲಿಕ್ಕೆ ಒಂಥರ ಚೆನ್ನಾಗಿರ್ತಿತ್ತು. ಅಲ್ಲಿ ಹೊಸ ಸ್ಟಾಫ್ ಇತ್ತು. ಆ ಸ್ಟಾಫ್ನೆಲ್ಲನೂ HM ಪರಿಚಯ ಮಾಡಿಸ್ಕೊಟ್ರು. ಫಾರೂಕ್ ಶರೀಫು, ಶಂಕರು, ಚಂದ್ರಮತಿ ಅಂತ ಹೇಳಿದ್ರು. ಆವಾಗ ಜನವರಿ ತಿಂಗಳಲ್ಲಿ ನಾನು ಹೋದೆ. ಇನ್ನೊಬ್ಬರು ಕೊಲೀಗು ಸಜ್ಜಾದ್ ಅಂತೇಳಿ ಬಂದಾದ್ಮೇಲೆ ಅವ್ರಿಗೆ ಅಲ್ಲಿಗೆ ಅಪಾಯಿಂಟ್ಮೆಂಟ್ ಆಯಿತು ಹೊಸದಾಗಿ.
ಅಂದರೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಆಗಿತ್ತು ಅಲ್ಲಿಗೆ.
ನಾನು ಜನವರಿಲಿ ಹೋದೆ, ಅವ್ರು ಫೆಬ್ರವರಿಲಿ ಬಂದರು. ಒಂದೇ ರೆಕ್ರೂಟ್ಮೆಂಟು ಇಬ್ರದ್ದು. ಆದರೆ ನಮಗೆ ಸಿಂಧುತ್ವ ಅಂತ ಇತ್ತು. ಆ ಸಿಂಧುತ್ವ ಬಂದಮೇಲೆ ಅವ್ರು ಬಂದರು, ಗ್ರೂಪಲ್ಲಿ ಬಂದರು. ಹಂಗಾಗಿ ನಾವಿಬ್ಬರು ಒಂದು ಕಡೆ ಕೆಲ್ಸಕ್ಕೆ ಹೋದ್ವು. ಅಲ್ಲಿ ಚೆನ್ನಾಗಿತ್ತು ಕೆಲಸ ಮಾಡಲಿಂದ ನನ್ನ ಜರ್ನಿ ಶುರುವಾಯಿತು. ಈಗ 27 ವರ್ಷ ತುಂಬಿ 28ನೇ ವರ್ಷ ನಡೀತಾ ಇದೆ. ಇನ್ನು 6 ವರ್ಷಗಳು ಬಾಕಿ ಇದೆ ಕೆಲಸ.
ಇದು ಹೆಂಗನ್ನಿಸ್ತು ಅಂದರೆ ನನಗೆ ಲಾಸ್ಟ್ ಕ್ಲಿಪ್ ಮಾತ್ರ ಇದು ಸ್ಕ್ರಿಪ್ಟಿಂಗ್ ಬರೆದ್ಬಿಟ್ಟು ಹಿಂಗೆ ಹೇಳಿ ಅಂತ ಅಂದ್ಬಿಟ್ಟು ಹೇಳಿಸ್ತಾರಲ್ಲ ಹಂಗಿತ್ತು. ಬಟ್ ನಾನೇನು ಹೇಳ್ಕೊಟ್ಟಿಲ್ಲ. ಕ್ಯಾರೆಟ್ನ ತುರ್ಕೊಂಡಂತೂ ಆಯಿತು. ಇವಾಗ ಇನ್ನೇನಿಲ್ಲ, ಕ್ಯಾರೆಟ್ ಹಲ್ವ ಮಾಡೋದಂತೂ ಸಿಕ್ಕಾಪಟ್ಟೆ ಈಸಿ. ಏನಕ್ಕೆ ಅಂತಂದರೆ ಕ್ಯಾರೆಟ್ ತುರಿಯೋದೊಂದು ಕೆಲಸ ಬಿಟ್ಟರೆ ಬೇರೆ ಏನೂ ಇರಲ್ಲ. ಸೊ ನಾನಿವಾಗ ತೊಗೊಂಡಿರೋದೇನಪ್ಪ ಅಂತ ಅಂದರೆ ಕ್ಯಾರೆಟ್ ಹಲ್ವಾಗೆ ಏನೇನು ಬೇಕು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನಾನು ಒಂದು 1/4 ಕೆಜಿ ಕ್ಯಾರೆಟ್ನ ತುರ್ಕೊಂಡು ಆಗಿದೆ ಆಲ್ರೆಡಿ. ಆ್ಯಂಡ್ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನೆಕ್ಸ್ಟು ಶುಗರು, ಅದು ಒಂದು 1/4 ಕೆಜಿ ತೊಗೊಂಡಿದ್ದೀನಿ. ಅದಾದಮೇಲೆ ಇದು 25 ಗ್ರಾಮ್, ಎಲ್ಲ 25 ಗ್ರಾಮ್ಸ್ ತೊಗೊಂಡಿದ್ದೀನಿ. ಆಮೇಲೆ ತುಪ್ಪ ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ. ತುಪ್ಪ ಎಷ್ಟು ಚೆನ್ನಾಗಿ ಹಾಕ್ತೀವೋ ಅಷ್ಟೇ ಚೆನ್ನಾಗಿ ಸೂಪರ್ ಫ್ಯಾಂಟಾಸ್ಟಿಕ್ಕಾಗಿ ಆಗುತ್ತೆ. ಇದು ರೆಸಿಪಿ ಬಂದು ನಮ್ಮ ಅಮ್ಮಂದು ಗೈಸ್. ಇವಾಗ ಫಸ್ಟು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ ತೊಗೊಂಡು ಗ್ಯಾಸ್ ಅಂತೂ ಹಚ್ಚಾಯಿತು. ಸೊ ಇವಾಗ ಒಂದು ಸ್ಪೂನಲ್ಲಿ ಫಸ್ಟು ಏನು ಮಾಡೋಣ ಅಂತ ಅಂದರೆ ಈ ಡ್ರೈ ಫ್ರೂಟ್ಸ್ ಇದೆಯಲ್ಲ, ಅಂದರೆ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ಇದೆಯಲ್ಲ, ಅದನ್ನು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಬಿಡೋಣ. ಇಲ್ಲ ಅಂತಂದರೆ ಮತ್ತೆ ಅದಕ್ಕೆ ಅಂತ ಅಂದ್ಬಿಟ್ಟು
ಅದಿಂಬ ಅವಶ್ಯಕತೆ ಇರಲಿಲ್ಲ, ಬೇಕಾಗುತ್ತೆ.
ಬೇರೆದು ಮಾಡಬೇಕಾಗುತ್ತೆ. ತುಪ್ಪ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬಿಡ್ತಾ ಇದ್ದೀನಿ. Because ಆಮೇಲೆ ಮತ್ತೆ ಇನ್ನೂ ಒಂದು ಪ್ಯಾನ್ ಮಾಡಿದ್ರೆ ಅಮ್ಮ ಇದರಲ್ಲೇ ಹೊಡಿತಾರೆ ಆಮೇಲೆ ನನಗೆ. ಸೊ ಹಾಗಾಗಿ ಆ್ಯಂಡ್ ಮತ್ತೆ ನಾನೇ ಅದನ್ನು ತೊಳಿಬೇಕು. So no risk taking. So ಹಾಗಾಗಿ ಇದನ್ನು ಆದಮೇಲೆ ಒಂದು ಬೌಲಿಗೆ ಹಾಕೋಬಿಡ್ತೀನಿ ಕಂಪ್ಲೀಟಾಗಿ. ಹಾಕೊಂಡ್ರೆ ಲಾಸ್ಟಿಗೆ ಹಾಕೊಂಡ್ರೆ ಆಯಿತು. ಇವಾಗ ಇದನ್ನು ತೆಗೆದು ಸೈಡಿಗೆ ಇಟ್ಕೊಬಿಡೋಣ. ಇವಾಗ ನಮ್ಮ ಕ್ಯಾರೆಟ್ ಹಾಕಿ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು.
ನೀಟಾಗಿ ಕೈ ಬಿಡ್ದಂಗೆ ಫ್ರೈ ಮಾಡ್ಕೋಬೇಕು. ಏನಕ್ಕೆ ಅಂತ ಅಂದರೆ ಒಂಚೂರು ಆ ಕಡೆ ಈ ಕಡೆ ಗಮನ ಆಯಿತು ಅಂತಂದ್ರೂ ಸೀದೋಗ್ಬಿಡುತ್ತೆ. ಗ್ಲಾಸ್ ವಾಟರ್ ಹಾಕ್ತಾ ಇದ್ದೀನಿ because carrot ಬೇಯಲಿಕ್ಕೆ, ಕ್ಯಾರೆಟ್ ನೀಟಾಗಿ ಬೇಯಬೇಕು. ಸೊ ಇದು ನೀರೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಒಂದು 10 ನಿಮಿಷ ಮುಚ್ಚಬೇಕು. ಓಕೆನಾ? ವಾಪಸ್ ಬರೋಣ. 10 minutes break. ಕರೆಕ್ಟಾಗಿ ಒಂದು 10 ನಿಮಿಷ ನೀರು ಹಾಕಿ ಕಂಪ್ಲೀಟಾಗಿ ಈ ಥರ ಡ್ರೈ ಅಪ್ ಆಗಲಿಕ್ಕೆ ಬಿಡಬೇಕು. ಬೇಯಿಸ್ಕೊಂಡಾದಮೇಲೆ ಅಂದರೆ ಒಂದು 5-5 ನಿಮಿಷಕ್ಕೆ ಕರೆಕ್ಟಾಗಿ ತೆಗೆದು ಕೈ ಆಡಬೇಕು. ಆಮೇಲೆ ನೀಟಾಗಿ ಶುಗರ್ ಹಾಕಬೇಕು. ಇವಾಗ ಅದಕ್ಕೆ ಸಕ್ಕರೆ ಹಾಕಾದ್ಮೇಲೆ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗೋ ತನಕ ಅದನ್ನು ನೀಟಾಗಿ ಕೈ ಆಡಿ ಮತ್ತೆ ಬೇಯಲಿಕ್ಕೆ ಅಂತ ಬಿಟ್ಬಿಡಬೇಕು. ಲೈಕ್ ಅಂದರೆ ಇವಾಗ ಜಾಮೂನ್ಗೆಲ್ಲ ಪಾಕ ತೆಗಿಯೋಕ್ಕೆ ಪಾಕ ಆಗುತ್ತಲ್ಲ, ಆ ಥರ ಇದನ್ನು ಪಾಕ ಥರ ಆಗುತ್ತೆ. ಆಮೇಲೆ ಮತ್ತೆ ಒಂದು 10 ಮಿನಿಟ್ಸ್ ಅಥವಾ 5 ಮಿನಿಟ್ಸಿಗೆ ಒಂದ್ಸತಿ ಕೈ ಆಡಬೇಕು. ಸೊ ಆವಾಗ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೋತಾ ಹೋದರೆ 5 ಮಿನಿಟ್ಸಿಗೆ ಒನ್ಸು ಗೊತ್ತಾಗುತ್ತೆ. ನೀಟಾಗಿ ಲೈಕ್ ಅಂದರೆ ಮಿಕ್ಸ್ ಮಾಡಿಕೊಂಡು ಅದು ಆವಿಯಾಗಿ ಹೋಗಬೇಕು. ಸೊ ಆವಾಗಲೇ ನಮಗೆ ಒಂದು ಸ್ಟಿಕ್ಕಿ ಕನ್ಸಿಸ್ಟೆನ್ಸಿ ಬರೋದು.
ನೀರಿನ ಅಂಶ
ಸೊ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಅವಾಗವಾಗ, ಇಲ್ಲಾಂತಂದರೆ ತಳ ಹಿಡ್ದು ಬಿಡುತ್ತೆ ಅದು. ಸೊ ಇವಾಗ ನೋಡಿ ಎಲ್ಲ ನೀರು ಹೋಗಿ ಆಲ್ಮೋಸ್ಟ್ ಆಲ್ ಒಂದು ಕನ್ಸಿಸ್ಟೆನ್ಸಿಗೆ ಅಂತ ಬಂದಿದೆ. ತುಪ್ಪ ಹಾಕೋಣ. ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ನ ಹಾಕಿಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬಿಡೋಣ. ತುಪ್ಪ ಇನ್ನೂ ಫ್ಲೇವರಿಗೆ ಬೇಕು ಅಂತ ಹೇಳಿದ್ರೆ ತುಪ್ಪ ಹಾಕ್ಕೊಳ್ಳಿ. ನಾನು ನಮ್ಮ ಮನೇಲಿ ಸ್ವಲ್ಪ ತುಪ್ಪ ಜಾಸ್ತಿ ಇಷ್ಟಪಟ್ಟು ತಿಂತಾರೆ, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನಾನು. Last but not the least ಏಲಕ್ಕಿ ಪೌಡರ್ನ ಹಾಕೋಣ. ಗಮ್ ಅಂತಿದೆ. ಸರ್ವಿಂಗ್ ಮಾಡೋದೊಂದೇ ಬಾಕಿ. ಅದಕ್ಕಿಂತ ಮುಂಚೆ ಇದು ಆಫ್ ಮಾಡಿಬಿಡ್ತೀನಿ ಫಸ್ಟು, ಸ್ವಲ್ಪ ಕೂಲ್ ಆಗಕ್ಕೆ ಬಿಡೋಣ, because ಬಿಸಿ ಬಿಸಿ ತಿನ್ನೋಕ್ಕೂ ಆಗಲ್ಲ. ಅದಾದಮೇಲೆ ಅಮ್ಮನ ಸ್ವಲ್ಪ ಮಾತಾಡ್ಸೋಣ. ಈಗ ಸರ್ವಿಂಗ್ ಟೈಮ್. ಟೇಸ್ಟ್ ಹೇಗಿದೆ ಅಂತ ಹೇಳಿ ಕೇಳಬೇಕು, ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಕತೆ ಇನ್ನೂ ಮುಗ್ದಿಲ್ಲ ಇಲ್ಲಿಗೆ. ಇನ್ನೊಂದೇನಪ್ಪ ಅಂದರೆ, ನಿಮ್ಮದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ನಿಮ್ಮ ಈ 27 ಇಯರ್ಸ್ ಜರ್ನಿಲಿ ಅಂತಂದರೆ ಏನದು?
ನನಗೆ ಬಿದ್ರಳ್ಳಿನಲ್ಲಿದ್ದಾಗ ಸೋನಹಳ್ಳಿ ಅನ್ನೋ ಶಾಲೆಗೆ ಟ್ರಾನ್ಸ್ಫರ್ ಆಯಿತು. ಆ ಒಂದು ಸಂದರ್ಭದಲ್ಲಿ ನನ್ನ ಕೊಲೀಗ್ಸ್ ಎಲ್ಲ ತುಂಬ ಬೇಜಾರು ಮಾಡ್ಕೊಂಡು ತುಂಬ ಹತ್ರ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅದನ್ನು ನೆನೆಸ್ಕೊಳಕ್ಕಾಗಲ್ಲ.
ಅವರಿಗೆ ಅದು ಫಸ್ಟ್ ಪ್ಲೇಸ್ ಆಗಿದ್ರಿಂದ ಎಷ್ಟು ಇಯರ್ ಇದ್ರಿ ಅದೇ ಒಂದೇ ಪ್ಲೇಸಲ್ಲಿ?
13 ವರ್ಷ ಇದ್ದೆ.
ಒಂದೇ ಪ್ಲೇಸಲ್ಲಿ 13 ಇಯರ್ಸ್ ಸರ್ವ್ ಮಾಡಾದಮೇಲೆ ಅಲ್ಲಿ ಇದ್ದಂಥ ಕೊಲೀಗ್ಸ್ ತುಂಬ ಭಾವುಕರಾಗಿದ್ದಾರೆ. ನಮ್ಮಮ್ಮನೂ ಸ್ವಲ್ಪ ಕಣ್ಣಲ್ಲಿ ನೀರು ತುಂಬ್ಕೊತಾ ಇದ್ದಾರೆ. ಸೊ ಆಮೇಲೆ ಅಲ್ಲಿಂದ ಬಂದು
ಸೋನಹಳ್ಳಿನಲ್ಲಿ ಮತ್ತೆ ಸೆಕೆಂಡ್ ಸ್ಕೂಲ್ನಲ್ಲಿ ಡ್ಯೂಟಿ ಜಾಯ್ನ್ ಆದೆ.
ಆ್ಯಂಡ್ ಈ ವಿಡಿಯೋ ಮಾಡಿದ್ದು ಒಂದು ಯೂಟ್ಯೂಬ್ಗೋಸ್ಕರ, ಹಾಗೇನೆ ಇದು ಮಾಡಿದ್ದು ಎಸ್ಪೆಷಲಿ ಈ video dedicated to my mom because of her 27 years ಸರ್ವಿಸಿಗೋಸ್ಕರ, ಅವ್ರ ಸ್ಪೆಷಲ್ ಡೇಗೋಸ್ಕರ ನಾನು ಅವ್ರಿಗೆ ಸ್ವೀಟ್ ಮಾಡಿದ್ದು. Because ಅವ್ರ ಸ್ಪೆಷಲ್ ಡೇನ ಅವ್ರು ಯಾವತ್ತೂ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. This is for her.
Thank you.
Taste ನೋಡ್ಬಿಟ್ಟು ಹೇಳಿ ಹೇಗಿದೆ ಅಂತ ಅಂದ್ಬಿಟ್ಟು. ಅಫ್ಕೋರ್ಸ್ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ.
ಇಲ್ಲ ಇಲ್ಲ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನಾನು ಇಷ್ಟು ಚೆನ್ನಾಗಿ ಮಾಡ್ತಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾಳೆ ನನ್ನ ಮಗಳು. Good good,
ಇದೆಲ್ಲ ವಿಡಿಯೋಗೆ ಮಾತ್ರ ನೆನ್ಪಿಟ್ಕೊಳ್ಳಿ, ನಮ್ಮಮ್ಮ ಹೆಂಗಿರ್ತಾರೆ ಅಂತ ನಾನು ಮತ್ತೆ ಬೇರೆ ವೀಡಿಯೋಸಲ್ಲೂ ತೋರಿಸ್ತೀನಿ.
ತುಂಬ ಚೆನ್ನಾಗಿದೆ. Okay fine.
Fish Sham fantastic.
ನನ್ನ ಮಗನ ಕೊಟ್ಬಿಟ್ರೆ ಸೌದಾಕ್ಬಿಡ್ತಾನೆ ಹಂಗೇನೆ.
ಅಯ್ಯೋ ಗ್ರೇಟ್ ಶ್ಯಾಮ್. ಬಿಸಿ ಬಿಸಿಯಾದ ಕ್ಯಾರೆಟ್ ಹಲ್ವಾ ಸವಿಯಲು ಸಿದ್ಧ. We will try. ತಿಂದ್ಬಿಟ್ಟು ದೇವಸ್ಥಾನಕ್ಕೆ ಕೂಡ ಹೋಗಿದ್ದು ಬಂದೆ. ಅಮ್ಮಂಗಂತೂ ಫುಲ್ ಅಂದರೆ ಫುಲ್ ಖುಷಿಯಾಗಿದ್ದಾರೆ ಅವರು. Because ಅವ್ರ ಡೇನ ಅವ್ರು ಯಾವತ್ತೂ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು ನಾನು ನೋಡೇ ಇಲ್ಲ. ಸೊ ಹಾಗಾಗಿ ಲೈಕ್ ನಾನು ಸೆಲೆಬ್ರೇಟ್ ಮಾಡಿದ್ದು ನನಗೂ ಒಂಥರ ಒಂಥರ ಹ್ಯಾಪಿನೆಸ್ ಅನ್ನೋದೊಂದಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾವ ಕಾನ್ಸೆಪ್ಟ್ ಬೇಸಿಸ್ ಮೇಲೆ ಬೇಕು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಅಮ್ಮನ ಜೊತೆ ವಿಡಿಯೋ ಮಾಡಿದ್ದು ಹೇಗನ್ನಿಸ್ತು ಅಂತಲೂ ಕಮೆಂಟಲ್ಲಿ ತಿಳಿಸಿ ನನಗೆ. And I will be waiting for your comments. And next ವೀಡಿಯೋಲಿ ಸಿಗ್ತೀನಿ. Until then, see you, bye, take care.